ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಬಂದಿದ್ದೀವಿ Gulbargaದ Rukkmuddin Tola ದರ್ಗಾ. So let's welcome to Rukkmuddin Tola ದರ್ಗಾ. ಹಾಗೆ ಬರ್ತಾ ಬರ್ತಾ ನಮ್ಮ ರೈಟ್ ಸೈಡಲ್ಲಿ ನೋಡಿದ್ವಿ, ಅಲ್ಲಿ ಒಂದು ಟೆಂಪಲ್ ಇತ್ತು. ಅದುವೇ ನಮ್ಮ ಬಾಸ್ ಆಂಜನೇಯ ಟೆಂಪಲ್. ಜೈ ಆಂಜನೇಯ, ಜೈ ಶ್ರೀರಾಮ್ ಅಂತ ಹಂಗೆ ಮುಂದೆ ಹೋಗೋಣ ಬನ್ನಿ.
ಈ ದರ್ಗಾವು ರಾಣೇಶ್ ಪೀರ್ ದರ್ಗಾ ಅಂತಲೇ ಪ್ರಸಿದ್ಧಿಯಾಗಿದೆ. ಈ ದರ್ಗಾದ ಬಗ್ಗೆ ವಿಶೇಷತೆ ತಿಳಿಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಈ ದರ್ಗಾವು ಕರ್ನಾಟಕದ ಕಲಬುರಗಿಯಲ್ಲಿ ಕಂಡುಬರುವ ಒಂದು ಪುಣ್ಯಕ್ಷೇತ್ರವಾಗಿದೆ. ಇದರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯನ್ನು ಸೂಚಿಸುತ್ತದೆ. ಇದು ಒಂದು ಮಹತ್ವದ ಸ್ಥಳವಾಗಿದೆ. ಈ ದರ್ಗಾಕ್ಕೆ ಕರ್ನಾಟಕದ ಹಾಗೂ ಭಾರತದ ಮೂಲೆ ಮೂಲೆಗಳಿಂದಲೂ ಜನರು ಬರುತ್ತಾರೆ.
ನೀವು ಈ ಗೋಡೆ ಮೇಲೆ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಇವರು. ಇವತ್ತು ಭಕ್ತಾದಿಗಳು ಕಮ್ಮಿ ಇದ್ದಕ್ಕೆ ಮೇನ್ ಗೇಟ್ ಕ್ಲೋಸ್ ಮಾಡಿದ್ರು. ಹಂಗಾಗಿ ನಾವು ಈಗ ಸೈಡ್ ಗೇಟಿಂದ ಒಳಗೆ ಹೋಗೋಣ ಬನ್ನಿ. ನಾವು ಈಗ ತಾನೇ ಗುಲಾಬಿ ಹೂವನ್ನು ಅರ್ಪಿಸಿದ್ದು Rukkmuddin Tola ಅವರ ಸಮಾಧಿಗೆ. ಈಗ ನಾವು ನೋಡ್ತಾ ಇರೋದು ಇಲ್ಲಿ ರಾಣೋಜಿ ಅವರ ಸಮಾಧಿ. ಇವರಿಬ್ರು ಗುರು ಮತ್ತು ಶಿಷ್ಯರು. ಇವರ ಗುರುಗಳಾದ Rukkmuddin Tola ಅವರ ಸಮಾಧಿಯು ವರ್ಷದಿಂದ ವರ್ಷಕ್ಕೆ ಒಂದು ಇಂಚು ಬೆಳೆಯುತ್ತಾನೆ ಇರುತ್ತೆ ಎಂಬುದು ಇಲ್ಲಿಯ ಜನರ ನಂಬಿಕೆ. ಮೂಲತಃ ರಾಣೋಜಿಯವರು ಬ್ರಾಹ್ಮಣ ಕುಟುಂಬವಾಗಿದ್ದರೂ ಕೂಡ ಈ Rukkmuddin Tola ಅವರ ಪವಾಡಗಳಿಗೆ ಮೆಚ್ಚಿ ಅವರು ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡು ಅವರ ಶಿಷ್ಯನಾಗಿ ಮುಂದುವರಿಯುತ್ತಾರೆ. ನಾವು ಈ ವಿಡಿಯೋದ ಮೊದಲೇ ಹೇಳಿದಂತೆ ಈ ದರ್ಗಾದ ವಿಶೇಷತೆಯನ್ನು ಈಗ ನೋಡೋಣ ಬನ್ನಿ. ಈ ದರ್ಗಾದ ವಿಶೇಷತೆ ಏನೆಂದರೆ, ಇದು Gulbargaದಲ್ಲಿ ಅತಿ ಎತ್ತರವಾದ ಸ್ಥಳದಲ್ಲಿದ್ದು, ಈ ಸ್ಥಳದಲ್ಲಿ ನಿಂತು ನೋಡಿದರೆ Gulbargaನೇ ಪೂರ್ಣವಾಗಿ ಕಾಣುತ್ತದೆ.
ಈಗ ಈ ಮರದ ಹತ್ತಿರ ಹೋಗಿ ನೋಡೋಣ ಬರ್ರಿ. ಇಲ್ಲಿ ಕೂಡ ಒಂದು ಅಚ್ಚರಿಯ ಸಂಗತಿ ಕಾದಿದೆ ನಮಗೆಲ್ಲರಿಗೂ. ನೀವು ನೋಡ್ತಾ ಇರ್ಬೋದು, ಈ ಮರಕ್ಕೆ ಎಲ್ಲ ಈ ತರ ಕಾಯಿಗಳನ್ನು ಕಟ್ಟಿ ಹೋಗ್ತಾರೆ. ಇಲ್ಲಿ ಈ ಜನರ ಏನೋ ಒಂದು ನಂಬಿಕೆ ಅಂತ ಅನ್ಕೋಬಹುದು ನಾವೆಲ್ಲ. ಹಾಗೆ ಮುಂದೆ ಹೋಗ್ತಾ ನೋಡೋಣ ಬನ್ನಿ. ಆ ಮರದ ಹತ್ರ ನೋಡಿ, ಆ ವೈಟ್ ವೈಟ್ ಕಲರ್ ಕಾಣ್ತಾ ಇದೆಯಲ್ಲ, ಅದೆಲ್ಲ ಏನಪ್ಪಾ ಅಂದ್ರೆ ಆ ಕಾಯಿನ್ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಕಾಯಿನ್ಸ್ ಇರ್ತಾವಲ್ಲ, ಅವಕ್ಕನ್ನೆಲ್ಲ ಹಿಂಗ್ ಮರಕ್ಕೆ ಸುಚ್ಚಿ ಕಲ್ಲಿನಿಂದ ಹೊಡೆದಿದ್ದು. ಇವರ ಇಲ್ಲಿ ಜನರ ಏನೋ ಒಂದು ನಂಬಿಕೆ. ಇಲ್ಲಿ ನಾವು ಈ ತರ ಮಾಡಿದ್ರೆ ನಮ್ಮ ಜೀವನದಲ್ಲಿ ಏನೋ ನಮ್ಗೆ ದೇವರಿಂದ ಆಶೀರ್ವಾದ ಸಿಗುತ್ತೆ, ನಾವು ಏನೋ ಮುಂದೆ ನಮ್ಗೆ ಜೀವನದಲ್ಲಿ ಒಳ್ಳೇದಾಗುತ್ತೆ ಅನ್ನೋ ಈ ಜನರ ನಂಬಿಕೆ. ಈ ರೀತಿ ನಾವು ಮಾಡೋದ್ರಿಂದ ಇಲ್ಲಿ ಮೂಢನಂಬಿಕೆನೇ ಅನ್ಬೋದು ಇದನ್ನ. ಈ ರೀತಿ ಮಾಡೋದ್ರಿಂದ ನೋಡಿ, ಗಿಡ ಎಲ್ಲ ಪೂರಾ ಒಣಗೋಗಿದೆ, ಒಂದು ಎಲೆ ಇಲ್ಲ, ಒಂದೇನು ಇಲ್ಲ. ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಇನ್ನೊಂದು ಜನರ ಮೂಢನಂಬಿಕೆ ಅಥವಾ ನಂಬಿಕೆಯನ್ನು ಮುಂದೆ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು ನಾವು, ಒಂದು ಕಲ್ ಮೇಲೆ ಇನ್ನೊಂದು ಕಲ್ಲು ಇಟ್ಟಿದ್ದಾರೆ. ಇದರ ನಂಬಿಕೆ ಏನೆಂದರೆ ಜನಗಳಿಗೆ ಒಂದು ಕಲ್ಲು ಮೇಲೆ ಇನ್ನೊಂದು ಕಲ್ಲು ಇಟ್ಟಂಗೆ ಹಿಂಗ ಯಾವ ರೀತಿ ಎತ್ತರದಲ್ಲಿ ಇರುತ್ತೋ ಆ ರೀತಿ ನಾವು ಜೀವನದಲ್ಲಿ ಎತ್ತರಕ್ಕೆ ಬೆಳಿತೀವಿ ಅನ್ನೋದು ಇಲ್ಲಿಯ ಜನರ ನಂಬಿಕೆಯಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಕಲ್ಲುಗಳು ಒಂದು ಕಲ್ಲು ಮೇಲೆ ಇನ್ನೊಂದು ಕಲ್ಲು ಇಟ್ಟಿದ್ದಾರೆ. ಹಾಗೆಯೇ ನಾವು ಇನ್ನೊಂದು ಕಡೆನೂ ಗಮನಿಸ್ಬೋದು, ಇಲ್ಲಿ ಕೂಡ ಅದೇ ತರ ಇಟ್ಟಿದ್ದಾರೆ. ಇದು ಆ ಕಲ್ಲು ಬಾಜುನೇ ಇದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಈಗ ಇಡೀ ಗುಲ್ಬರ್ಗಾನೇ ಕಾಣ್ತಾ ಇದೆ. ಆ ಸೈಡ್ ಎಲ್ಲ ಹೆಂಗ್ ಕಾಣ್ತಾ ಇದೆ ನೋಡಿ. ಗುಲ್ಬರ್ಗದ ಮನೆಗಳೆಲ್ಲ ತುಂಬಾ ಕಾಣ್ತಾ ಇದೆ ಸುತ್ತಮುತ್ತ. ಇದು ಒಂದ್ ಸ್ವಲ್ಪ ಹಳ್ಳಿ ಪ್ರದೇಶವಾಗಿರೋದ್ರಿಂದ ಇಷ್ಟೇ ಕಾಣ್ತಾ ಇದೆ. ಈ ಕಡೆಯಿಂದ ನೋಡಿದ್ರೆ ಇಡೀ ಸಿಟಿನೇ ಕಾಣುತ್ತೆ ನಿಮ್ಗೆ. ನಾವು ಈ ಸ್ಥಳದಲ್ಲಿ ಬಂದಾಗ ಕೆಲವೊಂದಿಷ್ಟು ಅರೇಬಿಕ್ ಭಾಷೆಯಲ್ಲಿರುವ ಅಕ್ಷರಗಳು ಕಂಡು ಅದನ್ನ ಗೂಗಲ್ ಲೆನ್ಸ್ ಉಪಯೋಗಿಸಿ ನೋಡಿದಾಗ ಈ ತರ ನಮಗೆ ಕಾಣ್ತಾ ಇದೆ. ಇಲ್ಲಿ ಅಜ್ಜಿಗಳು ಕುಂತಿದ್ ನೋಡ್ಬೋದು, ಎಲ್ಲಿ ಹೋದ್ರು ಮಾತಾಡ್ತಾನೆ ಇರ್ತಾರೆ.